Hi friends, welcome back to ShilpaSculinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಮತ್ತೊಂದು ಹೊಸ ವಿಡಿಯೋನ ತಂದಿದ್ದೀನಿ. ಇವತ್ತು ನಮ್ಮ ರೆಸಿಪಿನ ತಿಳ್ಕೊಳ್ಳೋದಕ್ಕೆ ಈ ವಿಡಿಯೋದಲ್ಲಿ ನಾನು ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ಆದರೆ ಇದು ಇನ್ಸ್ಟೆಂಟ್ ಮಸಾಲೆ ದೋಸೆ. ಇದರಲ್ಲಿ ನಾವು ಅಕ್ಕಿ ಬೇಕಾಗಿಲ್ಲ, ಬೇಳೆ ಉದ್ದಿನ ಬೇಳೆ ಬೇಕಾಗಿಲ್ಲ, ನೆನೆಸೋದು ಬೇಡ, ರುಬ್ಬೋದು ಬೇಡ, ಇನ್ಸ್ಟೆಂಟಾಗಿ ನೆನೆಸ್ಕೊಂಡಾಗ ಮಾಡ್ಬೋದು ಇದು. ಇವತ್ತು ನನ್ನ ಮಗ ಕಾಲೇಜ್ಗೆ ಹೋಗಲಿಲ್ಲ. ನಾವು ಅವನಿಗೆ ಮಸಾಲೆ ದೋಸೆ ಅಂದರೆ ತುಂಬ ಇಷ್ಟ. ಮಸಾಲೆ ದೋಸೆ ಮಾಡಮ್ಮ ಅಂತ ಅವಾಗ ಹೇಳಿದ್ರೆ ನಾನು ಹೇಗೆ ರುಬ್ಬೋದು, ಅದಕ್ಕೆ ಈ ಥರ ಇನ್ಸ್ಟೆಂಟಾಗಿ ಮಾಡೋಣ ಅಂತ ಟ್ರೈ ಮಾಡಿದೆ. ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂತು. ಅವನಿಗಂತೂ ತುಂಬಾ ಇಷ್ಟ ಆಯಿತು. ಈಗ ಅದಕ್ಕೆ ಬೇಕಾಗಿರೋದು ಒಂದು ಲೋಟ ಸಣ್ಣ ರವೆ, ಅಂದರೆ ಚಿರೋಟಿ ರವೆ ತೊಗೊಂಡಿದ್ದೀನಿ. ಅದೇ ಒಂದು ಲೋಟದಲ್ಲಿ ನಾನು ನೀರು ಹಾಕಿ ಒಂದು 5ರಿಂದ 10 ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ. ನಾನೀಗ ಬೌಲ್ನಲ್ಲಿ ಚಿರೋಟಿ ರವೆ ಹಾಕ್ಕೊಂಡು ಅದೇ ಲೋಟದಲ್ಲಿ ನೀರು ಹಾಕಿ ಚೆನ್ನಾಗಿ ಕಲಸಿ 10 ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ. ಈಗ ಅದನ್ನು ನೆನೆಯೋಕ್ಕೆ ಬಿಟ್ಬಿಟ್ಟು ಮತ್ತೆ ಈಗ ಇನ್ನೊಂದು ಬೌಲ್ನಲ್ಲಿ ನಾವು ಯಾವ ಲೋಟದಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀವಲ್ಲ ಅದೇ ಲೋಟದಲ್ಲಿ 3 ಲೋಟದಷ್ಟು ನಾನು ಮಂಡಕ್ಕಿ, ಅಂದರೆ ಪುರಿನ, ಸಪ್ಪೆ ಪುರಿ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. 3 ಲೋಟ ಅದನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ನಾವು ಮೊಸರು ಒಂದು ದೊಡ್ಡ ಲೋಟದಲ್ಲಿ ಗಟ್ಟಿ ಮೊಸರು ಅಥವಾ ತೆಳ್ಳಗಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ, ಒಂದು ಲೋಟದಷ್ಟು ಮೊಸರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತೀನಿ. ಇದನ್ನು ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಈಗ ಮಂಡಕ್ಕಿನೆಲ್ಲ ಮೊಸರಿನಲ್ಲಿ ಚೆನ್ನಾಗಿ ಕಲಸಿ ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಹತ್ತಕ್ಕಿಂತ ಇನ್ನೂ ಕಡಿಮೆ ಟೈಮಲ್ಲೇ ಆಗೋಗ್ಬಿಡುತ್ತೆ, ಬೇಗ ನೆಂದೋಗ್ಬಿಡುತ್ತೆ, ಮಂಡಕ್ಕಿ ಚೆನ್ನಾಗಿ ನೆಂದ್ಕೊಳ್ಳುತ್ತೆ. ಈಗ ನಾವು ನೆನ್ಕೊಂಡಿರೋಂಥ ಮಂಡಕ್ಕಿನ ಅಂದರೆ ಪುರಿನ ನಾವು ಮಿಕ್ಸಿನಲ್ಲಿ ಮಿಕ್ಸಿ ಮಾಡ್ಕೋಬೇಕು. ಈಗ ಮಿಕ್ಸಿ ಜಾರ್ಗೆ ನಾನು ಇದಿಷ್ಟು ನೆನೆಸಿರೋಂಥ ಮೊಸರಿನಲ್ಲಿ ನೆನೆಸಿರೋಂಥ ಪುರಿನ ಹಾಕಿ ಫಸ್ಟು ಮಿಕ್ಸರ್ ಮಾಡ್ಕೊಳ್ತೀನಿ. ಇದನ್ನು ಫಸ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ನೋಡಿ ಈ ಥರ. ಮತ್ತು ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಆ ಮೊಸರಿನಲ್ಲೇ ನಾವು ಫುಲ್ಲು ಗ್ರೈಂಡ್ ಮಾಡ್ಕೋಬೇಕು. ಈಗ ನಾವು ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಟ್ಟಿದ್ವಲ್ಲ, ಅದನ್ನು ನಾನು ರವೆನ ಹಾಕ್ತಾಯಿದ್ದೀನಿ. ಈಗ ಚಿರೋಟಿ ರವೆ ನೆನೆಸಿರೋಂಥ ರವೆನ ಹಾಕ್ತಾಯಿದ್ದೀನಿ. ಅದಕ್ಕೆ ನಾನಿವಾಗ ಯಾವ ಲೋಟದಲ್ಲಿ ನಾವು ರವೆ ತೊಗೊಂಡಿದ್ದೀವಲ್ಲ ಅದೇ ಲೋಟದಲ್ಲಿ ಒಂದು ಕಾಲು ಭಾಗದಷ್ಟು ಕಡಲೆ ಹಿಟ್ಟು, ಅಂದರೆ ಕಡಲೆಬೇಳೆ ಹಿಟ್ಟನ್ನು ಹಾಕ್ತೀವಿ. ಮತ್ತು ಅದೇ ಲೋಟದಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಮೈದಾ ಹಿಟ್ಟು ಹಾಕಿ 1 ಸ್ಪೂನು ಉಪ್ಪು, 1 ಸ್ಪೂನು ಸಕ್ಕರೆ ಪುಡಿ ಹಾಕಿದ್ದೀನಿ. ಆಮೇಲೆ ಇನ್ನೂ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ನುಣ್ಣಗೆ 2-3 ಸತಿ ಚೆನ್ನಾಗಿ ಮಿಕ್ಸರ್ ಮಾಡಿಕೊಂಡ್ರೆ ಸೇಮ್ ದೋಸೆ ಹಿಟ್ಟಿನ ಅದಕ್ಕೆ ಬರುತ್ತೆ. ಈಗ ನಾವು ಒಂದು ಚಿಟಕಿ ಸೋಡಾನ ಸೇರಿಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಎಷ್ಟು ಚೆನ್ನಾಗಿ ನಾವು ನುಣ್ಣಗೆ ರುಬ್ಕೊಳ್ತೀವೋ ಹಿಟ್ಟು ಹಂಗೆ ಚೆನ್ನಾಗಿ ಬರುತ್ತೆ. ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ, ಮೊಸರೆಲ್ಲ ಎಲ್ಲ ಚೆನ್ನಾಗಿ ರುಬ್ಕೊಂಡಿರ್ತೀವಿ. ಈಗ ಹಂಚನ್ನ ಕಾಯಕ್ಕಿಟ್ಟು ಚೆನ್ನಾಗಿ ಫುಲ್ ಫ್ಲೇಮಲ್ಲಿ ಹಂಚನ್ನ ಚೆನ್ನಾಗಿ ಕಾಯಿಸಿ ಒಂದು ಸ್ವಲ್ಪ ನೀರನ್ನು ಹಾಕಿ ಚಟಪಟ ಅನ್ಸಿದ ಮೇಲೆ ಲೋ ಫ್ಲೇಮ್ ಹಾಕ್ಕೊಂಡು ನಾವು ಹಿಟ್ಟನ್ನು ಹಾಕಿ ಒಂದು ಸೌಟಿನ ಸಹಾಯದಿಂದ ಹಿಟ್ಟು ಹಾಕಿ ಅದ್ರ ಮೇಲೆ ನಾವು ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ಆಮೇಲೆ ನಾವು ಫ್ಲೇಮ್ನ ಹೈ ಮಾಡಬೇಕು. ಫಸ್ಟು ಹಾಕುವಾಗ ಲೋ ಇರಬೇಕು, ಆಮೇಲೆ ದೋಸೆ ಹಿಟ್ಟು ಹಾಕಾದ್ಮೇಲೆ ಹೈ ಮಾಡಿ ಎಣ್ಣೆನ ಹಾಕೋಬೇಕು. 2 ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ನೀವು ಬೇಕಾದರೆ ತುಪ್ಪ ಅಥವಾ ಬೆಣ್ಣೆ ಕೂಡ ಹಾಕೋಬೋದು.
ಈ ಥರ ದೋಸೆ ಹಿಟ್ಟು ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಾವೀಗ ಹಂಚನ್ನ ಎಲ್ಲ ಕಡೆಯೂ ಹೀಗೆ ರೊಟೇಟ್ ಮಾಡಬೇಕು. ಈ ಥರ ಮಾಡಿದಾಗ ಏನಾಗುತ್ತೆ, ಎಲ್ಲ ಕಡೆಯೂ ಚೆನ್ನಾಗಿ ರೋಸ್ಟ್ ಆಗುತ್ತೆ. ನಾವು ಕ್ರಿಸ್ಪಿ ಮಸಾಲೆ ದೋಸೆ ಮಾಡ್ತಾಯಿದ್ದೀವಲ್ವ, ಹಾಗಾಗಿ ಎಲ್ಲ ಕಡೆಯೂ ರೋಸ್ಟ್ ಮಾಡಬೇಕು. ಈಗ ಫ್ಲೇಮ್ನ ಕಡಿಮೆ ಮಾಡಿಕೊಂಡು ನಾವೀಗ ಒಂದು ಸ್ಪೂನ್ ಇದರಲ್ಲಿ ತುಪ್ಪ ಹಾಕ್ಕೊಳ್ತೀವಿ. ನೀವು ಬೇಕಾದ್ರೆ ಬೆಣ್ಣೆನೂ ಹಾಕ್ಕೋಬೋದು. ನಾನು ಇದಕ್ಕೆ ಸ್ಪೆಷಲ್ ಇದು ಆಲೂಗೆಡ್ಡೆ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಇದ್ರದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಆಲೂಗೆಡ್ಡೆ ಪಲ್ಯದ್ದು. ಹಾಕ್ಕೊಂಡು ನಾವೀಗ ಫೋಲ್ಡ್ ಮಾಡಿಕೊಂಡ್ರೆ ನಮ್ಮ crispy masala dosa, instant crispy masala dosa ready ಇದೆ. ನಾನೀಗ ಮತ್ತೊಂದು ದೋಸೆನ ಹಾಕಿ ತೋರಿಸ್ತೀನಿ. ಮತ್ತು ಹಂಚನ್ನ ಚೆನ್ನಾಗಿ ನೀರು ಹಾಕ್ಬಿಟ್ಟು ಚಟಪಟ ಅಂದ್ಬಿಟ್ಟು ಚೆನ್ನಾಗಿ ಒರೆಸಿ ಈಗ ಲೋ ಫ್ಲೇಮಲ್ಲಿ ನಾನು ಹಿಟ್ಟನ್ನು ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಈಗ ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಹೈ ಫ್ಲೇಮ್ ಇಟ್ಕೊಂಡು ಆಮೇಲೆ ಚೆನ್ನಾಗಿ ಎಲ್ಲ ಕಡೆ ರೊಟೇಟ್ ಮಾಡಿ ಈ ಥರ ರೋಸ್ಟ್ ಆದಮೇಲೆ ಮತ್ತೆ ಫ್ಲೇಮ್ನ ಕಮ್ಮಿ ಮಾಡಿ ತುಪ್ಪ ಹಚ್ಬಿಟ್ಟು ನಾನು ಪಲ್ಯನ ಹಾಕಿದ್ದೀನಿ. ಇದು ಸ್ಪೆಷಲ್ ಆಲೂ ಮಸಾಲ ಪಲ್ಯ, ಇದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಮತ್ತೆ ಇನ್ನೊಂದು ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗರ್ಗರಿಯಾಗಿ ಹೊಂಬಣ್ಣ ಎಷ್ಟು ಗೋಲ್ಡನ್ ಬ್ರೌನ್ ಎಷ್ಟು ಚೆನ್ನಾಗಿ ಬಂದಿದೆಲ್ಲ ಕ್ರಿಸ್ಪಿಯಾಗಿ. ಈಗ ನಮ್ಮ ದೋಸೆ ರೆಡಿಯಾಗಿದೆ. ಸ್ಪೆಷಲ್ ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಜೊತೆ ಕ್ರಿಸ್ಪಿ ಮಸಾಲೆ ದೋಸೆ ರೆಡಿಯಾಗಿದೆ. ನೋಡೋದಕ್ಕೂ ಸೂಪರಾಗಿದೆ ಮತ್ತು ಟೈಮು ಜಾಸ್ತಿ ಹಿಡಿಯೋದಿಲ್ಲ. ಬೇಗನೆ ನೆನೆಸ್ಕೊಂಡಾಗ ಈ ದೋಸೆ ಮಾಡ್ಬೋದು. ಏನಿಲ್ಲ ಅಂದರೆ ಮಂಡಕ್ಕಿ ಇರಬೇಕು, ಚಿರೋಟಿ ರವೆ ಇರಬೇಕು ಮತ್ತು ಮೊಸರು ಇರಬೇಕು. ಇದಿಷ್ಟಿದ್ರೆ ಬೇಗ ಬೇಗ ಆಗೋಗುತ್ತೆ. ನೋಡಿ ಈಗ ಮತ್ತೊಂದು ದೋಸೆ ಹಾಕಿ ನೋಡ್ತೀನಿ. ಒಂದು ಈಗ ಇನ್ನೂ ಚೆನ್ನಾಗಿ ಬರುತ್ತೆ ನೋಡಿ. ಇದು ತುಂಬ ಹೊತ್ತು ನೆನೆಯೋದು ಏನು ಬೇಕಿಲ್ಲ. ಮಿಕ್ಸರ್ ಮಾಡಿದ ತಕ್ಷಣ ನೀವು ತಕ್ಷಣ ದೋಸೆ ಹಾಕೋಕ್ಕೆ ಶುರು ಮಾಡ್ಬೋದು. ಅದಕ್ಕೆ ಇನ್ಸ್ಟೆಂಟ್ ದೋಸೆ ಅಂತ ಹೇಳೋದು. ಈಗ ಇನ್ನೊಂದು ದೋಸೆ ಹಾಕಿದೆ. ಸೇಮ್ ಅದೇ ಪ್ರೊಸೀಜರಲ್ಲೇ ನಾವು ರಿಪೀಟ್ ಮಾಡಬೇಕು. ಹಾಕುವಾಗ ಲೋ ಫ್ಲೇಮ್ ಇರಬೇಕು, ಹಾಕಾದ್ಮೇಲೆ ಹೈ ಫ್ಲೇಮ್ ಇಟ್ಕೋಬೇಕು. ಮತ್ತು ಪಲ್ಯ ಹಾಕುವಾಗ ಲೋ ಫ್ಲೇಮ್ ಮಾಡಿಕೊಂಡು ತುಪ್ಪ ಹಚ್ಚಿ ಮತ್ತು ಪಲ್ಯ ಹಾಕಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗೋಲ್ಡನ್ ಬ್ರೌನ್ ದೋಸೆ ಬಂದಿದೆ. ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸತಿ ಈ ರೆಸಿಪಿನ ಟ್ರೈ ಮಾಡಿ. ನನಗಂತೂ ಇದನ್ನು ಕಲಿತಾಗ ಎಷ್ಟು ಖುಷಿ ಆಯಿತು. ನಾನು ಇದು ಫಸ್ಟ್ ಟೈಮ್ ಮಾಡಿದ್ದು, ತುಂಬಾ ಖುಷಿ ಆಯಿತು, ಇಷ್ಟು ಚೆನ್ನಾಗಿ ಬಂತಲ್ಲ ದೋಸೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ನಾವಿನ್ನು ಉದ್ದಿನಬೇಳೆ ಅಕ್ಕಿ ಎಲ್ಲ ನೆನೆಸಿ ಮಾಡೋ ಅಷ್ಟೊತ್ತಿಗೆ ಟೈಮು ಆಗೋಗ್ಬಿಡುತ್ತೆ. ಈಗ ಈ ಥರ ಬೇಗ ಬೇಗ ಮಾಡ್ಬೋದಲ್ಲ ಅಂತ ನೋಡಿ. ಈಗ ಕ್ರಿಸ್ಪಿ ಎಷ್ಟು ಚೆನ್ನಾಗಿದೆ, ಸೌಂಡ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಇದು ಮಂಡಕ್ಕಿ ಹಾಕಿರೋದ್ರಿಂದ ಬಾಯಿಗಂತೂ ರುಚಿ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇದು ಮಸಾಲೆ ದೋಸೆಗೆ ಅಂದರೆ ಇದು ಮಸಾಲೆ ಆಲೂಗೆಡ್ಡೆ ಪಲ್ಯ ಎಲ್ಲ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಬರೀ ಚಟ್ನಿ ಜೊತೆ ಕೂಡ ತಿನ್ಬೋದು. ಇದನ್ನು ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನಂತೂ 100% ರೆಕಮೆಂಡ್ ಮಾಡ್ತೀನಿ ಈ ರೆಸಿಪಿನ ಒಂದ್ಸತಿ ಟ್ರೈ ಮಾಡಿ ನೋಡಿ, ಬಂದೇ ಬರುತ್ತೆ ಗ್ಯಾರಂಟಿ. ನಾನು ತೋರಿಸಿರೋ ಮೆಷರ್ಮೆಂಟಲ್ಲಿ ನೀವು ಅದೇ ಥರ ಹಾಕಿ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಇನ್ನು ಹಿಟ್ಟು ಜಾಸ್ತಿ ಬೇಕಂದರೆ ಎಲ್ಲದನ್ನು ಡಬಲ್ ಮಾಡ್ಕೊಳ್ಳಿ ರೇಷಿಯೋನ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಸೂಪರಾಗಿರುತ್ತೆ. ಈ ವಿಡಿಯೋ ಒಂದ್ಸತಿ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಒತ್ತಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you.